ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kavitha mushroom channel. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಇವತ್ತಿನ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ನಮಗೆ ಮಶ್ರೂಮ್ ಫಾರ್ಮಿಂಗ್ ಮಾಡುವಾಗ ఏ ಥರ ನಮಗೆ ಸಮಸ್ಯೆಗಳೆಲ್ಲ ಬರುತ್ತೆ, ఏ ಥರ ಪ್ರಾಬ್ಲಮ್ಸ್ ನಾನು ಫೇಸ್ ಮಾಡಬೇಕಾಗುತ್ತೆ ಅಂತ ಅದರ ವಿಷಯ ಬಗ್ಗೆ ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಾನು ಹೇಳಿದ್ನಲ್ವ, ಮಳೆ ಬರ್ತಾಯಿದೆ, ನಮಗೂ ಹುಲ್ಲೆಲ್ಲ ಡ್ರೈ ಮಾಡೋಕ್ಕೆ ತುಂಬಾ ಕಷ್ಟ ಆಯ್ತು ಅಂತ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ. ಆವಾಗ ಮಾಡಿರೋ ಒಂದು ಬ್ಯಾಚಲ್ಲಿ 2 ಬ್ಯಾಗ್ಸ್ ಮಾತ್ರ ನನಗೆ ಈ ಥರ ಆಗಿಬಿಟ್ಟಿದೆ. ಏನಾಗಿದೆ ಅಂದರೆ, ಆವತ್ತು ನಾನು ಬ್ಯಾಗ್ಸೆಲ್ಲ ಫಿಲ್ ಮಾಡಿಕ್ಕಿದ್ದೀನಲ್ವ, ಆವಾಗನೇ ನನಗೆ ಮಳೆ ಬಂದಿತ್ತು. ಮಳೆ ಬರೋ ಸಮಯದಲ್ಲಿ ನನಗೂ ಡ್ರೈ ಮಾಡೋಕ್ಕೆ ಅಷ್ಟು ಚೆನ್ನಾಗಿ ಪ್ಲೇಸ್ ಅಡ್ಜಸ್ಟ್ ಆಗಿಲ್ಲ. ಸೊ ಅದರಿಂದ ಸ್ವಲ್ಪ ಏನಾಗಿತ್ತಂತೆ, ಹುಲ್ಲು ಮೇಲೆಲ್ಲ ಮಳೆ ಬೀಳ್ತು, ಸ್ವಲ್ಪ ಹುಲ್ಲು ಈ ಥರ ಡ್ರೈ ಆಗಿ ಸರಿಯಾಗಿ ಡ್ರೈ ಆಗಿಲ್ಲ ಅಂತಲೇ ನಾನು ಆ ಹುಲ್ಲನ್ನೆಲ್ಲ ಸಪ್ರೇಟಾಗಿ ಇಟ್ಟು ಒಂದು 2 ಬ್ಯಾಗಲ್ಲಿ ಮಾಡಿಬಿಟ್ಟಿದ್ದೀನಿ. ಸೊ ಏನು ಮಾಡೋದು, ಸರಿ ನೋಡೋಣ ಹೇಗೆ ಬರುತ್ತೆ ಅಂತ ಸಪ್ರೇಟಾಗೇ ಇಕ್ಕಿದ್ದೀನಿ, ಡೌಟಾಗಿದೆ ಅಂತಲೇ ಸಪ್ರೇಟಾಗಿ ಇಕ್ಕಿದ್ದೀನಿ ಆ ಬ್ಯಾಗ್ಸು. ನೋಡಿ, ಆ ಬ್ಯಾಗ್ಸೆಲ್ಲ ಈ ಥರ ನಮಗೆ ಬ್ಲ್ಯಾಕ್ ಮೋಲ್ಡೆಲ್ಲ ಆಗಿಬಿಟ್ಟು, ಬ್ಲ್ಯಾಕ್ ಮೋಲ್ಡೆಲ್ಲ ಫಾರ್ಮ್ ಆಗಿಬಿಟ್ಟಿದೆ. ಅದರಲ್ಲಿ ಎಷ್ಟೋ ಕಷ್ಟಪಡಿ ಕಷ್ಟ ಮಾಡಿ ಇದು ಮಾಡಿ ನಾವು ಬ್ಯಾಗ್ಸೆಲ್ಲ ಫಿಲ್ ಮಾಡ್ತೀವಿ. ಏನು ನಾನು ಅದರಲ್ಲಿನೂ ನನ್ನ ಟೈರ್ ಚೆನ್ನಾಗಿದೆ ಅನ್ಕೋಬೋದು. ಈ 2 ಬ್ಯಾಗಲ್ಲೇ ನನಗೆ ಈ ಥರ ನನಗೆ ಒಂದು ಐಡಿಯಾ ಬಂತು, 2 ಬ್ಯಾಗ್ ಸಪ್ರೇಟಾಗಿ ಇಕ್ಕೋಣ ಅಂತ ಒಂದು ಡೌಟ್ ಬಂದಿದ ಮೇಲೆ ಸಪ್ರೇಟಾಗಿ ಇಕ್ಕಿದ್ದೀನಿ. ನೋಡಿ, ಬ್ಯಾಗ್ ಬ್ಲ್ಯಾಕ್ ಕಲರೆಲ್ಲ ಒಂಥರ ಬ್ಲ್ಯಾಕ್ ಆಗಿಬಿಟ್ಟಿದೆ. ಇದನ್ನು ಏನು ಹೇಳ್ತಾರೆ ಅಂತ ಬ್ಲ್ಯಾಕ್ ಮೋಲ್ಡ್ ಅಂತ ಹೇಳ್ತಾರೆ. ಒಂದು ಹಾಫ್ ಹಾಫ್ ಬ್ಯಾಗಲ್ಲಿ ಒಂದು ಏನಂತಾರೆ ಫಂಗಸ್ ಫಾರ್ಮ್ ಆಗಿದೆ. ಮೀದಿ ಇರೋ ಬ್ಯಾಗ್ಸಲ್ಲಿ ಹಾಗೆ ಫಂಗಸ್ ಫಾರ್ಮ್ ಆಗಿಲ್ಲ, ಹಾಗೆ ಬ್ಲ್ಯಾಕ್ ಆಗಿ ಆಗಿಬಿಟ್ಟಿದೆ. ಸೊ ಅದರಿಂದ ನಾನು ಈ ಬ್ಯಾಗ್ಸೆಲ್ಲ ಡೌಟ್ ಬಂದಿದ್ದ ಮೇಲೆ ಸಪ್ರೇಟಾಗಿ ಇಕ್ಕಿದ್ದೀನಿ. ಇಲ್ಲಾಂದರೆ ನಾವು ಎಲ್ಲ ಬ್ಯಾಗ್ಸು ಒಂದೇ ಥರ ಇಕ್ಬಿಟ್ಟಿದ್ರೆ ಏನಾಗ್ತಾಯಿದ್ರೆ, ಎಲ್ಲ ಬ್ಯಾಗ್ಸ್ಗೂ ಸ್ಪ್ರೆಡ್ ಆಗಿಬಿಟ್ಟು ನನ್ನ ಫುಲ್ ಬ್ಯಾಚ್ ಫುಲ್ಲೇ ಹೋಗ್ತಾಯಿತ್ತು. ಇವಾಗ ಆದರೆ ಎರಡಲ್ಲೇ ನನಗೆ ಮುಗೀತು. 2 ಬ್ಯಾಗ್ಸು ನಾನು ಸಪ್ರೇಟಾಗಿ ಇಟ್ಕೊಂಡಿದ್ರಿಂದ ಏನೂ ತೊಂದರೆ ಇಲ್ಲ. ಇವಾಗ 2 ಬ್ಯಾಗಲ್ಲಿ ಆರಾಮಾಗಿ ಬಿಸಾಕ್ಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಬ್ಯಾಗಲ್ಲಿ. ಆಮೇಲೆ ಇದೇ ಬ್ಯಾಚಲ್ಲಿ ನಾನು ಬೇರೆ ಬ್ಯಾಗ್ಸೆಲ್ಲ ಹೇಗಿದೆ ಅಂತಲೂ ವೀಡಿಯೋ ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ಈ ಬ್ಯಾಗ್ಸೆಲ್ಲ ನನಗೆ ಮಶ್ರೂಮ್ ಎಲ್ಲ ಚೆನ್ನಾಗಿ ಬಂತು. ಆ ಮಶ್ರೂಮ್ ಎಲ್ಲ ನಾನು ಸೇಲ್ಸನ್ನು ಮಾಡಿಬಿಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ. ಈ ಮಶ್ರೂಮ್ ಎಲ್ಲ ಫಾರ್ಮ್ ಆಗಿದೆ, ಚೆನ್ನಾಗಿ ಬಂದಿದೆ. ಯಾಕಂದರೆ ಇವು ಸಪ್ರೇಟಾಗಿ ಇಕ್ಕಿದ್ದೀನಲ್ವ, ಆದ್ದರಿಂದ ನಿಮಗೆ ಈ ಮಳೆ ಸೀಸನಲ್ಲಿ ಈ ಥರ ಸಮ್ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ಯಾರ್ಯಾರು ಫಾರ್ಮ್ ಎಲ್ಲ ಮಾಡಬೇಕು ಮಶ್ರೂಮ್ ಫಾರ್ಮ್ ಅಂತ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಈ ಥರ ಬರೋ ಸಮಸ್ಯೆಗಳೆಲ್ಲ ಮುಂದೆನೇ ಎಚ್ಚರಿಕೆಯಾಗಿ ಇಟ್ಕೊಂಡಿದ್ರೆ ನಮ್ಗೆ ಈ ಥರ ಸಮಸ್ಯೆಗಳು ಫೇಸ್ ಮಾಡೋಕ್ಕೋಗ ನಮಗೊಂದು ಐಡಿಯಾ ಬರುತ್ತೆ. ನನಗೆ ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ನನಗೆ ಈ ಥರ ಆಗಿರೋದು. ಸರಿ ಆಯಿತು, ನೋಡೋಣ ಏನಾಗ್ಬಿಟ್ಟಿದೆ, 2 ಬ್ಯಾಗೇ ಅಲ್ವಾ ಅಂತ ಬಿಸಾಕ್ಬಿಟ್ಟಿದ್ದೀನಿ. ಆದರೆ ಒಂದೊಂದು ಸರಿ ಈ ಥರ ಮಿಸ್ಟೇಕ್ ಏನೂ ಮಾಡಬಾರ್ದಂತಲೇ ನಾನು ಈ ಥರ ವೀಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ವೀಡಿಯೋ ಇವತ್ತು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ ಅಂತ ವೀಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.